ಮಾಡಿ ಒಂದು ಗಂಟೆನೇ ಕೊಟ್ಬಿಡಿ.
ಮತ್ತೆ ನಾಳೆ 7 ಜನ ಒಟ್ಟಿಗೆ ಬರೋಕ್ಕಾಗಲ್ಲ.
ಸಿಂಗ್ ಸಿಂಗಲ್ಲೇ ತೆಗಿಬೇಕಲ್ಲ.
ಈಗಷ್ಟೇ ಸಿನಿಮಾ ನೋಡಿ ಬಂದ್ರಿ, ಹೇಗನ್ಸಮ್ಮ ಸಿನಿಮಾ?
ಚೆನ್ನಾಗಿದೆ ಅಂತ ನೋಡ್ಬೋದು. ಆಕ್ಚುಲಿ ಮೊದಲ ಸಿನಿಮಾವನ್ನು ನೋಡಿಕೊಂಡು ಅದರ ನಿರೀಕ್ಷೆ ಇಟ್ಕೊಂಡೇ ಬಂದಿದ್ದು ನಾನು ಕೂಡ. ನಾನೇನು ಅನ್ಕೊಂಡೆ, ಭೂತಾರಾಧನೆ ಬಗ್ಗೆ ಎಲ್ಲ ಅಧ್ಯಯನ ಮಾಡಿದವಳಲ್ಲ, ಹಾಗಾಗಿ ಏನು ಮೊದಲಿನ ಭಾಗದಲ್ಲಿ ಅಂದ್ರೆ ಅಲ್ಲಿ ಏನೋ ದೈವ ನೆಲೆ ಆಗುವ ಕತೆ ಇದೆ, ಹಾಗೇನಾರು ಇರ್ಬೋದು, ಅಥವಾ ಅದಕ್ಕೆ ಇತಿಹಾಸಕ್ಕೆ ಸಂಬಂಧಿಸಿದ ಕಥಾನಕ ಇರ್ಬೋದು. ಈಗ ಕಾಂತಾರ ಪಂಜುರ್ಲಿಯ ಕತೆ ಇದೆ, ಕಲ್ಲಿನ ಪಂಜಿಯಾಗಿ ನೆಲೆಯಾದ್ದು ಇತ್ಯಾದಿ ಎಲ್ಲ, ಹಾಗೆ ಏನಾರು ಇರ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ಆ ಥರ ಇರಲಿಲ್ಲ. ನನಗೆ ಕೆಲವೊಮ್ಮೆ ಅನಿಸ್ತಾ ಇತ್ತು, ಚಾಮುಂಡಿ ಗುಳಿಗರ ಈ ಕತೆ ಉಂಟಲ್ಲ, ಚಾಮುಂಡಿ ಮತ್ತೆ ಜತ್ತಿಂಗ ಅಂತ ದೈವಗಳಿವೆ. ಚಾಮುಂಡಿಯಲ್ಲಿ ಹಲವಿವೆ, ಇದರಲ್ಲಿ ಮೂಲ ಚಾಮುಂಡಿ ಅಂತ ಹೇಳ್ತೇವೆ ನಾವು, ಅಥವಾ ಕೆರೆ ಚಾಮುಂಡಿ ಅಂತ ಹೇಳ್ತೇವೆ. ಈ ದೈವಕ್ಕೆ ಸಂಬಂಧಿಸಿ ಒಂದು ಕಥಾನಕ ಇದೆ. ಈ ಚಾಮುಂಡಿಗೆ ಜತ್ತಿಂಗ ಅಂತ ಒಬ್ಬ ಬ್ರಾಹ್ಮಣ ದ್ರೋಹ ಮಾಡ್ತಾನೆ. ಅಲ್ಲಿ ಗಣಪತಿ ಭಟ್ಟ ಅಂತ ಹೇಳ್ತಾರೆ ಹೆಸರಲ್ಲಿ ಅದನ್ನ. ಯಾವ ರೀತಿ ಮೋಸ ಮಾಡ್ತಾನೆ ಅಂತ ಹೇಳುದು ಉಲ್ಲೇಖ ಇಲ್ಲ. ದ್ರೋಹ ಮಾಡ್ತಾನೆ, ಬಹುಶಃ ಮಾಟ ಮಾಡಿಯ ಇನ್ನೇನೋ ಮಾಡಿ ಮಾಡ್ತಾನೆ ಹೇಗೆ ಅಂತ ಗೊತ್ತಿಲ್ಲ. ದ್ರೋಹ ಮಾಡಿ ಏನಾಯ್ತು ಹೇಳುದು ನಮಗೆ ಸಿಗುದಿಲ್ಲ ಕಥಾನಕ. ಆದ್ರೆ ಆಗ ಅವನನ್ನ ಗುಳಿಗ, ಕತ್ತಲೆ ಕಾನದ ಗುಣಿಗ ಸಂಹರಿಸುವುದು ಅಂತ, ಕಾಳಿಂಗಿಯ ಚಾಮುಂಡಿಯ ರಕ್ಷಣೆಯನ್ನು ಮಾಡುವುದಲ್ಲಿ ಕತ್ತಲೆ ಕಾನದ ಗುಳಿಗ ಅಂತ ಹೇಳಿ ಉಲ್ಲೇಖ ಬರ್ತದೆ. ಬಹುಶಃ ಇಂಥ ಕತೆ ತರ್ಬೋದಾ ಅಂತ ಒಂದು ನಂಗೊಂದು ಇತ್ತು. ಆಮೇಲೆ ಇನ್ನೊಂದು ಏನಿತ್ತಂದ್ರೆ, ನಾನೇನು ಟ್ರೈಲರ್ ನೋಡಿದಾಗ ಇದು ಕರಿಮೆಣಸೆಲ್ಲ ನೋಡಿದೆ. ಈ ಕರಿಮೆಣಸಿಗೆ ಸಂಬಂಧಿಸಿ ರಾಣಿ ಚೆನ್ನಭೈರಾದೇವಿಯ ಕಥಾನಕ ಬಹಳ ವಿಶಿಷ್ಟವಾಗಿದೆ. ಆಕೆ ಅಕಳಂಕ ರಾಣಿ, ಅಕಳಂಕ ರಾಣಿ ಅಂತ ಹೇಳಿ ಅವರು ಯಾರು, ಗಣಪತಿ ಶರ್ಮಾ ಅವರು ಬರ್ದಿದ್ದಾರೆ ಅವರ ಅಕಳಂಕ ಚರಿತ್ರೆ ಅಂತ. ಅಂದ್ರೆ ಆಕೆಯ ಚಾರಿತ್ರ್ಯದಲ್ಲಿ ಯಾವುದೇ ಕಳಂಕ ಇಲ್ಲ ಅಂತ. ಆದ್ರೆ ಒಂದು ಐತಿಹ್ಯ ಇದೆ ಆಕೆಗೆ ಸಂಬಂಧಿಸಿ, ಗೊಂಡರ ನಾಯಕನ ಜೊತೆ ಆದಂತಹ ಸ್ನೇಹದ ಒಂದು ಕಥೆ ಇದೆ. ಕೊನೆಗೆ ಗೊಂಡರ ನಾಯಕ ದ್ರೋಹ ಮಾಡ್ತಾನೆ ಆಕೆ ಅದರಲ್ಲಿ ಕೂಡ. ಹಾಗೆ ಆ ತುಳುನಾಡಿನಲ್ಲಿ ಚಾಮುಂಡಿಯಾಗಿ ಆರಾಧನೆ ಪಡೆಯುವುದು ಆಕೆ, ಮತ್ತು ಆಕೆಗೆ ಜತ್ತಿಂಗಾಗಿ ಆರಾಧನೆ ಪಡೆಯುವುದು ಆ ಗೊಂಡರ ನಾಯಕ ಹೇಳುವ ಒಂದು ಒಂದು ಐತಿಹ್ಯವನ್ನು ಆಧರಿಸಿ ಹೇಳಲಿಕ್ಕಾಗ್ತದೆ. ಪೂರ್ಣ ಸ್ಪಷ್ಟವಾದ ದಾಖಲೆ ಸಿಗುದಿಲ್ಲ, ಯಾವ ಜನಪದಕ್ಕೆ ಯಾವುದಕ್ಕೂ ಸಿಗುದಿಲ್ಲ. ಐತಿಹ್ಯಗಳ ಮೇಲೆ ಆಚರಣೆ ಮೇಲೆ ನಾವು ಮಾಡುದು ಅಂಥದ್ದೊಂದು ಇರಬಹುದಾ ಅಂತ ನಾನು ಅನ್ಕೊಂಡಿದ್ದೆ. ವಾಸ್ತವದಲ್ಲಿ ಅದನ್ನೇ ತಂದಿದ್ರೆ ಇದಕ್ಕಿಂತ ತುಂಬಾ ಚೆನ್ನಾಗಿ ಬರ್ತಿತ್ತು. ಯಾಕಂದ್ರೆ ಅದರಲ್ಲಿ ಒಂದು ಕಾಲ್ಪನಿಕ ನಿಧಿ ಶೋಧದ ಕತೆ, ಯಾರು ಗಣೇಶಯ್ಯ ಅವರನ್ನೇ ಫಾಲೋ ಮಾಡಿದ್ರೆ, ಕೆ.ಎನ್. ಗಣೇಶಯ್ಯ ಒಂದು ಕಾದಂಬರಿ ಬರೆದಿದ್ದಾರೆ ಬಳ್ಳಿ ಕಾಳ ಬೆಳ್ಳಿ ಅಂತ, ಅದನ್ನು ಸಿನಿಮಾ ಮಾಡಿದ್ರೆ ಇದಕ್ಕೆ ಲಿಂಕ್ ಕೊಡ್ಬೋದಿತ್ತು. ಬಹುಶಃ ಅದ್ಭುತವಾದದ್ದು. ಯಾಕೆಂತಂದ್ರೆ ಅದರಲ್ಲಿ ಒಂದು ನಿಧಿ ಶೋಧದ ಕತೆ ಕೂಡ ಇದೆ, ಆ ಜೊತೆಗೆ ರಾಣಿ ಚೆನ್ನಭೈರಾದೇವಿಯ ಚರಿತ್ರೆ ಇದೆ, ಈ ಗೊಂಡರ ನಾಯಕನ ಕಥೆ ಇದೆ, ಭೂತಾರಾಧನೆ ಕೂಡ ಬರ್ತದೆ, ಎಲ್ಲ ಇದೆ. ಇದಕ್ಕೆ ಲಿಂಕ್ ಕೊಟ್ಟು ಮಾಡ್ಲಿಕ್ಕೆ ಸಾಧ್ಯತೆ ಇತ್ತು, ಬಹುಶಃ ಮುಂದಿನಲ್ಲೂ ಮಾಡ್ಬೋದು.
ಅದು ಕೂಡ ಕಾಲ್ಪನಿಕನಾ ಅಥವಾ ಇತಿಹಾಸನಾ?
ಅದು ಇತಿಹಾಸ.
ಓಕೆ.
ಅದರಲ್ಲಿ ನಿಧಿ ಶೋಧದ ಕತೆ ಕಾಲ್ಪನಿಕ, ಅದು ಬಹಳ ಚಂದ ಬೆಸೆದಿದ್ದಾರೆ ಯಾರು, ಕೆ.ಎನ್.
ಹಾ.
ಗಣೇಶಯ್ಯ.
ಓಕೆ.
ಆ ಸಿನಿಮಾ ಹೇಗೆ ಮಾಡುದು ಅಂತ ಸಿನಿಮಾದವರು ಹೇಳ್ಬೇಕು, ಕಾದಂಬರಿ ನಮ್ಗೆ ಗೊತ್ತಿಲ್ಲ. ಬಟ್ ರಿಷಬ್ ಶೆಟ್ಟಿ ಮಾಡಬಲ್ಲರು.
ಹಾ.
ಅದು ಬಹಳ ಕಾಂಪ್ಲಿಕೇಟೆಡ್ ಕಾದಂಬರಿ, ಅದನ್ನಾರು ಮಾಡೋದು ಸುಲಭ ಇಲ್ಲ. ಅದನ್ನ ಅರ್ಥ ಆಗ್ಬೇಕಾದ್ರೂ ಎರಡು ಸಲ ಓದ್ಬೇಕು, ಒಮ್ಮೆಗೆ ಓದಿದ್ರೆ ಜನರಿಗೆ ಅರ್ಥ ಆಗ್ಲಿಕ್ಕೆ ಕಷ್ಟ ಉಂಟು.
ಹಾ. ಹಾ.
ಬಟ್ ರಿಷಬ್ ಶೆಟ್ಟಿ ಮಾಡಬಲ್ಲರು ಅದನ್ನ. ನನಗೊಂದು ದೂರದ ಒಂದು ಅಂದಾಜು ಮಾಡಿದ್ರೆ ಅದು ಮಾಡಿದ್ರೆ ಒಳ್ಳೇದಿತ್ತು ಅಂತ.
ಓಕೆ.
ಇದು ಏನು ಚೆನ್ನಾಗಿಲ್ಲ ಅಂತಲ್ಲ, ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ.
ಒಂದು ಹೊಸತು, ಹೊಸ ರೀತಿಯದ್ದು ಈ ಕಾಡಿನೊಡೆ.
ಹಾ.
ಅದರಲ್ಲಿ ಒಂದು ಕಾನ್ಸೆಪ್ಟ್ ಬಹಳ ಖುಷಿ ಆಯ್ತು. ಬಂದರನ್ನು ಬಿಟ್ಕೊಡ್ಬೇಕಿದ್ರೆ ಏನು ಬೇಕು ಅಂತ ಕೇಳಿದ್ರೆ ಹೇಳ್ತಾನಲ್ಲ, ಜೀತದಿಂದ ಮುಕ್ತಿ ಮಾಡ್ಬೇಕು ಅಂತ.
ಹಾ. ಹೌದು.
ಬಹಳ ಒಳ್ಳೆ ಕಾನ್ಸೆಪ್ಟ್ ಅದು ಅಂತ.
ಹಾ.
ಇವತ್ತಿಗೂ ಅಲ್ಲಲ್ಲಿ ಇದೆ ಅಂತ, ಜೀತ ಪದ್ಧತಿಯೊಂದು ಜಗತ್ತಿನಾದ್ಯಂತ ಅಳಿಸಿ ಹೋಗ್ಲಿಲ್ಲ.
ಹಾ. ಹಾ.
ಅದು ನನಗೆ ಬಹಳ ಇಷ್ಟ ಆಯ್ತು. ಇನ್ನೊಂದು, ಕುಲಶೇಖರ ಒಳ್ಳೆ ರಾಜ ಅಲ್ಲ, ಕೆಟ್ಟ ರಾಜನೇ.
ಹಾ.
ಅವನ ವ್ಯಕ್ತಿತ್ವವನ್ನು ಚೆನ್ನಾಗಿ ಬರ್ಲಿಲ್ಲ ಅವನದ್ದು.
ಹಾ.
ಆದ್ರೆ ಅವನೊಂದು ಹೇಳುವ ಮಾತುಂಟಲ್ಲ, ಕಾಡಿಗೆ ನಿದ್ರೆ ಮಾಡುವಾಗ ಕೊಲ್ಲುದಿಲ್ಲ ಅಂತ.
ಹಾ.
ನಮ್ಮ ಭಾರತೀಯ ಸಂಸ್ಕೃತಿ ಅಂತ.
ಓಕೆ.
ಶರಣಾದವರನ್ನು ಕೊಲ್ಲುದಿಲ್ಲ, ಆಮೇಲೆ ನಿದ್ರೆ ಮಾಡಿರುವಾಗ ಆಕ್ರಮಣ ಮಾಡುದಿಲ್ಲ.
ಹಾ. ಹೌದು.
ಅದನ್ನಲ್ಲಿ ಹೇಳ್ತೇನೆ ನೋಡಿ, ಡ್ರಮ್ ಬಾರಿಸಿ ಎಚ್ಚರಿಸಿಯೇ ಒಳಗೆ ಹೋಗುದು ಅಂತ.
ಹೌದು.
ನಂಗೆ ಬಹಳ ಇಷ್ಟ ಆಯ್ತು.
ಹ್ಮ್.
ಆ ಕೆಟ್ಟ ರಾಜನೇ ಆಗಿದ್ರು ಕೂಡ ನಮ್ಮ ಮೂಲ ಸಂಸ್ಕೃತಿ ಅದರಲ್ಲಿತ್ತು ಅಲ್ಲಿ.
ಓಕೆ. ಹಾ.
ಇನ್ನು ಸ್ತ್ರೀಯರು ಬಹಳ, ಸ್ತ್ರೀಯರ ಮನಸ್ಸನ್ನು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೆ.
ಹ್ಮ್.
ನೀರಿನಲ್ಲಿ ಮೀನಿನ ಹೆಜ್ಜೆಯನ್ನಾರು ಗುರುತಿಸ್ಬೋದು, ಸ್ತ್ರೀಯರ ಮನಸ್ಸನ್ನು ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಮಾತಿದೆ. ಬಹುಶಃ ಕವಿ ಹೇಳಿದ್ದ, ಯಾರು ಹೇಳಿದ ನೆನಪಿಲ್ಲ ನಂಗೆ. ಬಹುಶಃ ಯುವರಾಣಿಯ ವಿಷಯ ನೋಡುವಾಗ ನನಗೆ ಹಾಗೆ ಆರಂಭದಲ್ಲಿ ಏನು ಅನ್ನಿಸ್ತು, ಯುವರಾಣಿ ಬೆರ್ಮೆನ ಬಗ್ಗೆ ಆಕರ್ಷಿತಳಾಗಿದ್ದಾಳೆ ಅಂತ ಅನ್ನಿಸ್ತು. ಆದ್ರೆ ಹಾಗಾಗ್ಲಿಲ್ಲ.
ಹ್ಮ್.
ಆಕೆ ಮಾಟ ಮಂತ್ರ ಮಾಡಿ ಅವರ ಮೂಲ ಶಕ್ತಿಯನ್ನೇ ನಿರ್ಬಂಧಿಸಿ ಇವರನ್ನು ಸರ್ವನಾಶ ಮಾಡ್ಲಿಕ್ಕೆ ಹೊರಟರು.
ಹ್ಮ್.
ಈ ಮೂಲ ಶಕ್ತಿಯನ್ನು ನಿರ್ಬಂಧಿಸಿದ್ರೆ ಈ ರೀತಿ ಎಚ್ಚರ ತಪ್ಪುವಂಥದ್ದು, ನಾನಾ ರೋಗಗಳು ಬರುವುದೆಲ್ಲ ಇದೆ.
ಹ್ಮ್.
ಈಗ ಈ ಮೆಕ್ಕಿಕಟ್ಟೆಯಲ್ಲಿ ತುಂಬಾ ಉರುಗಳಿವೆ ಅಲ್ಲ, ಇದಕ್ಕೆ ಸಂಬಂಧಿಸಿ ಒಂದು ಕಥಾನಕ ಇದೆ.
ಹ್ಮ್.
ನಾನು ನೋಡಿ ಹೇಳ್ಬೇಕು, ಅದೊಂದು ಆಕ್ರಮಣ ಆಗ್ತದೆ ಅಲ್ಲಿ, ಕೆಳದಿಯವರ ಮೇಲೆ ಆಕ್ರಮಣ ಆಗದ, ಕೆಳದಿಯವರ ಆಕ್ರಮಣ ಮಾಡೋದ ಏನೋ ಒಟ್ಟಲ್ಲಿ.
ಹಾ.
ಆಗ ಅಲ್ಲಿ ನಂದಿಕೇಶ್ವರನ್ನು ಹೋಗಿ ಪ್ರಾರ್ಥನೆ ಮಾಡ್ತಾರೆ.
ಹ್ಮ್.
ಆಗ ನಂದಿಕೇಶ್ವರ ಏನ್ ಮಾಡ್ತಾರೆ, ಇವರಿಗೆಲ್ಲ ಸೈನಿಕರಿಗೆಲ್ಲ ನಾನಾ ರೋಗಗಳು, ಮಾತು ಬರುವುದಿಲ್ಲ, ಕಿವಿ ಕೇಳುವುದಿಲ್ಲ, ಇದ್ದಕ್ಕಿದ್ದ ಹಾಗೆ ಅವರನ್ನ ಅನ್ ಮಾಡುವಂಥದ್ದು. ಹಾಗೆ ಅವರನ್ನು ಸುಲಭದಲ್ಲಿ ವಶಪಡಿಸ್ಲಿಕ್ಕೆ ಹೋಗ್ತದೆ, ಯುದ್ಧವೇ ಆಗುದಿಲ್ಲ ಅಲ್ಲಿ. ಹೀಗೆ ಮಾಡುದು ಇದೆ, ದೈವಗಳನ್ನ ಕೇಳಿ ನಿರ್ಬಂಧಿಸಿ ಈ ರೀತಿಯೆಲ್ಲ ಆಗುವದ್ದು ನಮ್ಮ ಐತಿಹ್ಯಗಳಲ್ಲಿವೆ. ಇತಿಹಾಸ ನಮ್ಗೆ ಗೊತ್ತಿಲ್ಲ, ಆಗಿದೆ ಇಲ್ವಾ ಅಂತ ಹೇಳುದು ನಮ್ಗೆ ಗೊತ್ತಿಲ್ಲ. ಜನಪದಕ್ಕೆ ಯಾವುದಕ್ಕೂ ಸಿದ್ಧ ಇದಿಲ್ಲ, ನಮಗೆ ಗುರುತಿಸುವಂತ ಹೆಜ್ಜೆಗಳಿಲ್ಲ, ಬಾಯಿದೇರೆಯಾಗಿಯೇ ಬಂದದ್ದು. ಇದು ಕೂಡ ದಂತಕತೆ. ಇಲ್ಲಿ ಕತೆಗಳು ಮುಂದುವರ್ಕೊಂಡು ಹೋಗ್ಲಿಲ್ಲ, ಅಲ್ಲಿ ಅಲ್ಲಿ ನಿಂತಿತ್ತು, ಇಲ್ಲಿ ಇಲ್ಲಿ ನಿಂತಿತ್ತು. ಆ ಕಾಂತಾರದಲ್ಲಿ ಒಂದು ಲಿಂಕ್ ಕೊಟ್ರು, ಇವ್ರು ಹೋದಾಗ ಕಾಡಿನ ಒಳಗಡೆ ಹೋದಾಗ ಅವರು ದೈವವನ್ನು ನಿಯಂತ್ರಿಸಿದ್ರು ಹೇಳುವ ಒಂದು ಇದು ಬರ್ತದೆ, ಆ ಕಡಪದವರು ಅಂತ ಹೇಳಿ ಹೇಳಿ ಬರ್ತದೆ ಅಲ್ವಾ.
ಹಾ, ಹೌದು ಹೌದು.
ನಂತರ ಪುನಃ ಕೊನೆಗೆ ಅದು ಲಿಂಕ್ ಕೊಡ್ತದೆ, ಮಹಾರಾಣಿಗೆ ಯುವರಾಣಿಗೆ ಕೂಡ ಸಹಾಯ ಮಾಡೋದು ಅವರೇ ಅಂತ ಬಟ್ ಆ ದೈವಗಳನ್ನು ನಿರ್ಬಂಧಿಸಿದ್ದು ಎಲ್ಲೂ ಯಶಸ್ಸಾಗಿ, ದೈವಗಳು ಮನಸ್ಸು ಮಾಡಿ ಮಾಡಿದ್ರೆ ಯಶಸ್ಸು ಪಡೆದಿದೆ.
ಹ್ಮ್
ಈಗ ನಂದಿಕೇಶ್ವರದ ವಿಷಯದಲ್ಲಿ ಅಲ್ಲಿ ಉಂಟಲ್ಲ, ಮೆಕ್ಕಿಕಟ್ಟೆಯವರುಗಳು ಅಲ್ಲಿ ಶತ್ರುಗಳ ಆಕ್ರಮಣಕ್ಕೆ ಬಂದಾಗ ದೇವರೇ ಮನಸ್ಸು ಮಾಡುದು, ಅಲ್ಲಿ ದೈವವನ್ನು ನಿರ್ಬಂಧಿಸಿ ಮಾಡುದಲ್ಲ.
ಹ್ಮ್
ಆಗ ಸೈನಿಕರಿಗೆಲ್ಲ ನಿದ್ರೆ ಬರುದು, ಅವರು ಮೂಕರಾಗುದು, ಮಾತನಾಡಿಕೆ ಆಗುದಿಲ್ಲ, ಕಿವಿ ಕೇಳದೆ ಇರುವುದು, ಇಂಥದ್ದೆಲ್ಲ ಸಮಸ್ಯೆ ಆಗಿರ್ತದೆ.
ಹಾ
ಅಲ್ಲಿ ನಿರ್ಬಂಧಿಸಿ ಮಾಡಿದ್ದಲ್ಲ, ಒಲಿಸಿಕೊಂಡು ಮಾಡಿದ್ದು.
ಹ್ಮ್
ಆದ್ರೆ ನಿರ್ಬಂಧಿಸಿ ಮಾಡಿದಾಗ ಕೂಡ ಇಂಥದ್ದು ಆಗ್ತದೆ ಹೇಳಿ ಐತಿಹ್ಯಗಳಿವೆ. ದೈವವನ್ನು ನಿರ್ಬಂಧಿಸ್ಲಿಕ್ಕೆ ನಾನಾ ರೀತಿಯಲ್ಲಿ ಹೊರಟದ್ದಿದೆ.
ಹಾ
ಇನ್ನು ನಿರ್ಬಂಧನ ಹೇಗೆ ಮಾಡ್ತಿದ್ರು ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್
ನಮ್ಮಲ್ಲೆಲ್ಲ ಮಂತ್ರವಾದಿಗಳು ಮಾಡ್ತಿದ್ರು, ಮಡಿಕೆಯಲ್ಲಿ ತುಂಬಿಸಿ ಮಾಡ್ತಾ ಇದ್ರು.
ಹ್ಮ್
ಅದು ಮಡಿಕೆ ಒಡೆದು ಹೋಗ್ತಿತ್ತು ಯಾವ್ದಾರ ಕಾರಣಕ್ಕೆ. ಹೇಗೆ ನಿರ್ಬಂಧ ಹೊರಗೆ ಬರ್ತಿತ್ತಂದ್ರೆ ಮಡಿಕೆ ಒಡೆದು ಹೋಗ್ತಿತ್ತು, ಅಥವಾ ಅದಕ್ಕೆ ಸಂಬಂಧಿಸಿದ ಒಂದು ಅಡಗಿಸಿಟ್ಟಂತ ಒಂದು ವಸ್ತು ಸಿಗ್ತಾ ಇತ್ತು.
ಹ್ಮ್
ಈಗ ಇಲ್ಲಿ ತ್ರಿಶೂಲ ಸಿಕ್ಕಿದ್ದು ಅಂತ ನಾವು ಊಹೆ ಮಾಡ್ಬೋದು ಕೊನೆಯಲ್ಲಿ.
ಹೌದು. ಹಾ
ಅದನ್ನ ಅಂಥದ್ದು ಸಿಕ್ತು ಅಂತ ಹೇಳಿ ಕಥನಗಳು ಅನೇಕ ನಿರ್ಬಂಧನ ಮಾಡಿ ಮನೆಗೆ ಬರುವಷ್ಟರಲ್ಲಿ ದೈವಗಳೇ ಕರೆದು ಹೊರಗೆ ಕರೆಯುವಂಥದ್ದು.
ಹ್ಮ್
ಆಗ ಹೊರಗೆ ಬಂದಾಗ ಅವರನ್ನೇ ಅಟ್ಯಾಕ್ ಮಾಡುದು. ಅವರೆಲ್ಲ ಅನೇಕ ದೈವಗಳ ಕಥಾನಕಗಳು ಸಿಗ್ತವೆ. ಅನೇಕ ಮಂತ್ರವಾದಿಗಳು ದೈವಗಳನ್ನು ನಿರ್ಬಂಧಿಸಿದ್ದಿದ್ದೆ, ತಾವು ಹೇಳಿದಾಗೆ ಕೇಳಬೇಕು ಅಂತಲ, ಅಥವಾ ತಮಗೆ ಅತಿಶಯವಾದ ಶಕ್ತಿ ಬರಬೇಕು ಅಂತಲ, ಇಂಥ ಕಾರಣಕ್ಕೆ ನಮ್ಮಲ್ಲಿ ಅನೇಕ ದೈವಗಳನ್ನು ನಿರ್ಬಂಧ ಮಾಡಿದ ಪ್ರಯತ್ನ ಮಾಡಿದ, ಅದು ನಿರರ್ಥಕವಾದ್ದು ಅಂತ ಇದೆ.
ಹ್ಮ್ ಹ್ಮ್
ಮೂವಾಳಂಕುಳ ಚಾಮುಂಡಿಯಲ್ಲಿ ಅಂಥದ್ದಿದೆ.
ಓಕೆ.
ದೈವವನ್ನು ನಿರ್ಬಂಧಿಸಿ ತಂಬಿಗೆಯಲ್ಲಿ ಹಾಕಿ ಭೂಮಿಯ ಅಡಿಯಲ್ಲಿ ಹೂತಿಡ್ತಾರೆ.
ಹಾ
ಅದು ದೈವ ಒಡೆದು ಮೇಲೆ ಬರುವಾಗ 3 ಆಳಿನಷ್ಟು ದೊಡ್ಡ ಗುಂಡಿ ಆಗ್ತದೆ. ಹಾಗೆ ಮೂವಾಳಂಕುಳ ಅಂದ್ರೆ ಮೂರು ಜನ ನಿಂತ್ರೆ ಎಷ್ಟು ದೊಡ್ಡ ಗುಂಡಿ, ಅದರಿಂದ ಎದ್ದು ಬರುದು ಅಂತ.
ಓಕೆ. ಆಳಿನ. ಹಾ.
ಬಹಳ ಉಗ್ರ ದೈವ ಮೂವಾಳಂಕುಳ ಚಾಮುಂಡಿ. ಬಹಳ ಅದನ್ನು ಕಟ್ಟುವವರು ಕೂಡ ಅಷ್ಟು ಮೈಕಟ್ಟಿ ಇರುವವರೇ ಕಟ್ತಾರೇನ, ನಾನು ನೋಡಿದ್ದೇನೆ. ಬಹಳ ಚಂದ ಕೂಡ ಆ ದೈವದ ಆರಾಧನೆ.
ಓವರಾಲ್ ಆಗಿ ನಿಮ್ಗೆ ಸಿನಿಮಾ ಇಷ್ಟ ಆಯ್ತು?
ಆ ಸಿನಿಮಾ ಇಷ್ಟ ನನಗೆ.
ಓಕೆ.
ಇನ್ನೊಮ್ಮೆ ನೋಡಬೇಕು.
ಹಾ
ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯಿತು, ನನಗೆ ಪೂರ್ತಿ ಎಂಜಾಯ್ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾ ಹ್ಮ್
ಎದ್ದು ಬರೋಣ ಅಂತ ಅನ್ನಿಸ್ತು, ಆಮೇಲೆ ಬೇಡ ಹೇಳಿ ಪೂರ್ತಿ ನೋಡಿದೆ. ಬಟ್ ಇಷ್ಟ ಆಯ್ತು ನಂಗೆ. ಇನ್ನೊಮ್ಮೆ ನೋಡ್ಬೇಕು. ಅದರಲ್ಲಿ ಇನ್ನೊಂದು ದೃಶ್ಯ ನಂಗೆ ಬಹಳ, ಅದು ಗೊಂಡರು ಹೇಗೆ ಆರಾಧನೆ ಮಾಡ್ತಾರೆ ಲಿಂಗ ಪೂಜೆಯನ್ನ, ಅದು ಉಂಟಲ್ಲ ಆ ರೀತಿಯ ಇದು.
ಹಾ
ಅದನ್ನು ನನಗೆ ನೋಡಿದಾಗ ನಾವು ಒಂದು ಫೋಟೋ ಹೊಡ್ಕೋಬೇಕು ಅಂತ ಅನ್ನಿಸ್ತು, ಹೊರಗೆ ಹಾಕ್ಲಿಕ್ಕಲ್ಲ.
ಹಾ
ಆಕ್ಚುಲಿ ನನಗೆ ಅದು ರಹಮತ್ ತರೀಕೆರೆ ಅವರ ಗೊಂಡರ ಆರಾಧನೆಯಲ್ಲಿ ಇದೆ, ಅದರ ವಿವರಣೆ ಇದೆ.
ಹಾ
ನನಗೆ ಅನ್ನಿಸ್ತು ಅದನ್ನೊಮ್ಮೆ ಹೋಗಿ ನೋಡ್ಬೇಕು ಅಂತ ಹೇಳಿ. ನಂಗೆ ಆಗ್ಲಿಲ್ಲ ಅದು. ನಂತರ ಪುನಃ ಆ ಲೇಖನ ಸಿಗ್ಲಿಲ್ಲ.
ಹಾ
ಬಹುಶಃ ನಾನು ಎಲ್ಲಿ ಓದಿದ್ದು ಗೊತ್ತಿಲ್ಲ, ನಾನು ಅದು ರಹಮತ್ತೆರೆ ಕೆರೆಯ ಲೇಖನದಿಂದ ಆಯ್ದ ಭಾಗವನ್ನ ನನ್ನ ಬ್ಲಾಗಲ್ಲಿ ಹಾಕಿದ್ದೇನೆ ನಾನು.
ಓಕೆ.
ಅದು ಏನು ಅವರು ಹೇಳಿದ್ದಾರೆ ಅದರಲ್ಲಿ, ಅದು ಇಲ್ಲಿ ಇದೆ, ನಂಗೆ ಕಾಣಿಸ್ತದು. ಅದೇ ಆರಾಧನೆ ರಿಷಬ್ ಶೆಟ್ಟಿ ಅವರು ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ ಶುವರ್ ಅಂತ ಅದರಲ್ಲಿ. ನನ್ನ ಮಗ ಮೊನ್ನೆ ಸಿನಿಮಾ ನೋಡಿ ಬಂದವನು ಫ್ರೆಂಡ್ ಹತ್ರ, ನಂತರ ಬಂದು ಕೇಳಿದ, ಅಮ್ಮ ನೀನು ಏನಾದ್ರು ಸಲಹೆ ಕೊಟ್ಟಿದ್ಯಾ ಈ ಸಿನಿಮಾಕ್ಕೆ ಅಂತ. ಇಲ್ಲ ಮಾರ ಹೇಳಿದೆ, ಈ ಸಲ ಇವ್ರು ಯಾರು ನನ್ನ ಹತ್ರ ಕೇಳಲಿಲ್ಲ ಅಂತಂದ್ರೆ, ಕೆಲವರು ನನ್ನ ಹತ್ರ ಕೇಳ್ತಾರೆ, ಹಾಗೆ ಅವನಿಗೊಂದು ಡೌಟ್ ಇತ್ತು, ಹಾಗೆ ಇಲ್ಲ ಹೇಳಿ, ಆಗ ನೀನು ಬಚಾವ್ ಹೇಳ್ದ. ಆಗ ನಂಗೆ ಬಾರಿ ತಲೆ ಬಿಸಿ ಆಗಿತ್ತು, ಎಂತ ಉಂಟಪ್ಪ ದೈವಗಳ ಬಗ್ಗೆ ಎಲ್ಲ ಸಂಬಂಧ ಉಂಟ, ಎಂತ ಸಂಗತಿ ಅಂತ. ಹಾಗೆ ಕೇಳಿದಾಗ ಇಲ್ಲ ಇಲ್ಲ ಚೆನ್ನಾಗಿದೆ ಹೇಳಿದ್ದ, ಬಟ್ ಚೆನ್ನಾಗಿದೆ. ಈಗ ಯಾರೇ ಸಲಹೆ ಕೊಟ್ಟಿದ್ದಾಗಿದ್ರು ಬಹುಶಃ ಸಲಹೆ ಯಾರಂದ್ರೆ ಪಡೆದ್ರೆ ಗೊತ್ತಿಲ್ಲ, ಚಿನ್ನಪ್ಪ ಗೌಡ ವಿವೇಕರೈಗಳ ಹತ್ರ ಎಲ್ಲ ಕೇಳಿದ್ದಾರೆ ಅಂತ ಹೇಳ್ತಾರೆ.
ಹಾ. ಹೌದು.
ಬಟ್ ಜನಪದ ಕಥಾನಕಗಳು ಇದರಲ್ಲಿ ಕೇಳಿ ಏನಾದ್ರು ಅವ್ರ ಹತ್ರ ಕೇಳಿರ್ಬೋದು, ಕ್ಲಾರಿಫೈ ಮಾಡಿರ್ಬೋದು.
ಹಾ. ಹಾ.
ಇನ್ನು ಕಾಲದೇಶ ವಸ್ತುಗಳ ಸಮನ್ವಯದಲ್ಲಿ ಸಣ್ಣ ಪುಟ್ಟ ದೋಷಗಳಿವೆ, ಇಲ್ಲ ಅಂತ ಹೇಳುದಲ್ಲ, ಅದೆಲ್ಲ ಅಧ್ಯಯನಕ್ಕಾಗಿರುವವರು, ವಿಮರ್ಶಕರಿಗೆ ಇರುವುದೇ ಹೊರತು ಸಾಮಾನ್ಯ ಜನರಿಗಲ್ಲ.
ಹಾ.
ಈಗ ನಾವು ನೋಡಿದ್ರೆ ಹೇಳ್ತೇವೆ ಕೂಡಲೇ ಏನು ಕಾಲದೋಷ, ಯಾವುದೇ ಒಂದು ನಾಟಕ ಯಶಸ್ಸಾಗ್ಬೇಕು ಆದ್ರೆ ಅಂತ ನಾವು ಹೇಳುದು.
ಹಾ.
ನಾಟಕದ ಬದಲಿಗೆ ಈಗ ದೃಶ್ಯ ಮಾಧ್ಯಮವಾಗಿ ಸಿನಿಮಾ ಬಂದಿದೆ, ಮೊದಲು ಸಿನಿಮಾ ಅನ್ನೋದಿರ್ಲಿಲ್ಲ.
ಹಾ.
ಈಗ ಅದರಲ್ಲಿ ನಾವು ಕಾಲದೇಶ ವಸ್ತುವಿನ ಸಮನ್ವಯ ಆಗ್ಬೇಕು ಅಂತ. ಆಗ ಅದು ಆಗದಿದ್ರೆ ಅದು ವಿಮರ್ಶೆಯ ದೃಷ್ಟಿಯಲ್ಲಿ ಅದಕ್ಕೆ ಲೋಪದೋಷಗಳೇ ಹೊರತು ಅದು ಚಂದ ಇದ್ರೆ ನೋಡುವುದಕ್ಕಾಗಲ್ಲ, ನೋಡುಗರಿಗೆ ಅದು ಲೋಪದೋಷಗಳಲ್ಲ. ಹಾಗೆ ಇಲ್ಲಿ ನೋಡ್ಲಿಕ್ಕೆ ಬಹಳ ಚೆನ್ನಾಗಿದೆ, ನನಗೆ ಇನ್ನೊಮ್ಮೆ ನೋಡ್ಬೇಕು ಅಂತಿದೆ. ಒಬ್ಬ ಸಾಮಾನ್ಯ ಪ್ರೇಕ್ಷಕರಾಗಿ ನಾನು ನೋಡಿದರೆ ಒಳ್ಳೆಯ ಸಿನಿಮಾ, ಇಷ್ಟಪಟ್ಟೆ ನಾನು. ಈಗ ಮೊದಲ ಕಾಂತಾರ ಒಂದು ಕಾಡ ಮಲ್ಲಿಗೆ ಹಾಗೆ ಸ್ನಿಗ್ಧತೆ ಇತ್ತು ಅದರಲ್ಲಿ, ಅದು ಸ್ವಲ್ಪ ಹೆಚ್ಚು ಏನು ಪ್ರಕೃತಿಗೆ ಸಮೀಪವಾಗಿತ್ತು ಅದು.
ಹಾ.
ಈಗಿನದ್ದು ಭಿನ್ನ ಕತೆ, ಸಂಪೂರ್ಣ ವೈಭವ ಇದೆ ಇದರಲ್ಲಿ, ತುಂಬ ಇದರಲ್ಲಿ ಚೆನ್ನಾಗಿದೆ.
ಓಕೆ.
ಇದೊಂದು ಕಾಡ ಏನು ಇದರಲ್ಲಿ ನಾವು ಗಾಢ ಕೆಂಪು ಏನು ಸಂಪಿಗೆ ಅಂತ ಹೇಳ್ಬೋದು, ಗಾಢ ಪರಿಮಳ ಇದೆ ಇದರಲ್ಲಿ, ಅದು ಸ್ನಿಗ್ಧ ಪರಿಮಳದ ಕಾಡ ಮಲ್ಲಿಗೆ.
ಹಾ.
ಹಾಗಂತ ಎರಡನ್ನು ಅದು ಶ್ರೇಷ್ಠ ಇದು ಕಡಿಮೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದಕ್ಕೆ ಅದರದ್ದೇ ಆದ ವೈಶಿಷ್ಟ್ಯತೆ ಇರ್ತದೆ, ಇದಕ್ಕೆ ಇದರದ್ದೇ ಆದ. ಬಹುಶಃ ಅದಕ್ಕಿಂತಲೂ ಹೆಚ್ಚು ಇದನ್ನು ನಂಬುವವರು ಇರ್ಬೋದು, ಇದನ್ನು ಹೆಚ್ಚು ಇಷ್ಟಪಡುವವರು ಇರ್ಬೋದು.
ಓಕೆ.
ಆ ದೈವಗಳ ಕಾರಣಿಕದ ಕತೆ ಕೂಡ ಇದೆ ಇದರಲ್ಲಿ.
ಹ್ಮ್.
ಆ ಗುಳಿಗ ಆವೇಶ ಆಗುದು ಬಹಳ ಅದ್ಭುತವಾಗಿ, ಈಗ ಮೊದಲನೇದಲ್ಲಿ ಕೂಡ ಗುಳಿಗ ಆದೇಶ ಆದ್ದು ಇದೆ ಬಂದೆ, ಬಹಳ ಅದ್ಭುತವಾಗಿದೆ.
ಹ್ಮ್.
ಗುಳಿಗ ಆವೇಶ ಆಗಿ ಅಂದ್ರೆ ಸಾಮಾನ್ಯ ಮನುಷ್ಯರಿಗೆ ಇಷ್ಟು ದೊಡ್ಡ ಶಕ್ತಿಗಳನ್ನು ಎದುರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ದೈವ ಬೆಂಬಲ ಇಲ್ಲದಿದ್ರೆ ರಾಜನನ್ನೆಲ್ಲ ಸೋಲಿಸ್ಲಿಕ್ಕೆ ಸಾಧ್ಯವಾ?
ಹಾ, ಹೌದು.
ಅವರಲ್ಲಿ ಎಲ್ಲ ಶಿಷ್ಟ ಸೈನ್ಯ ಇಲ್ವಾ? ಸೊ ಅದು ಒಳ್ಳೆಯ ಕತೆ ಅದರಲ್ಲಿ. ಇದರಲ್ಲಿ ಒಂದು ದೋಷ ಇಲ್ಲ. ಈಗ ಕಾಂತಾರ ಮೊದಲ ಭಾಗ ನಾವು ಶುರು ನೋಡಿದ್ವಲ್ಲ, ಇದರಲ್ಲಿ ದೈವ ಆವೇಶ ಬಂದಾದ್ರೂ ಒಬ್ಬ ಮನುಷ್ಯನನ್ನು ಕೊಲ್ಲು ತಪ್ಪಲ್ವಾ ಅಂತ ಬರ್ತದೆ.
ಹಾ.
ಅದು ಯಾಕೆ ಶಿವನನ್ನು ಮಾಯ ಮಾಡಿದ್ದು ಹೇಳುದು ಅದೇ ಕತೆ ಅಂತ ಅದಕ್ಕೆ ನಂಗೆ ಕಾರಣ ಗೊತ್ತಾಯ್ತು. ಆ ದೈವದ ಆವೇಶ ಬಂದಿದೆ ಅಂತ ಹೇಳಿ ಒಬ್ಬ ಮನುಷ್ಯನನ್ನು ಕೊಲ್ಲುದಾದ್ರೆ ನಮ್ಮ ನಾಗರಿಕ ಸಮಾಜದಲ್ಲಿ ಈಗಿನ ಆಧುನಿಕ ಈಗಿನ ಜಗತ್ತಿಗೆ ಅದು ತಪ್ಪು.
ಹೌದು.
ಅದಕ್ಕೆ ಜಸ್ಟಿಫಿಕೇಶನ್ ಕೊಡ್ಲಿಕ್ಕಾಗುದಿಲ್ಲ. ದೈವ ಬಂದು ಕೊಂದದ್ದು ಅದು ರಿಷಬ್ ಶೆಟ್ಟಿ ಅಲ್ಲ, ಯಾರು ಶಿವ ಅಲ್ಲ ಅಂತ ಹೇಳಲಿಕ್ಕಾಗುದಿಲ್ಲ.
ಹ್ಮ್.
ಆದ್ರೆ ಆ ಕತೆಗೆ ಅಲ್ಲಿ ಒಂದು ತಿರುವು ಇದೆ, ಶಿವ ಕೂಡ ಕೊನೆಗೆ ಮಾಯ ಆಗ್ತಾನೆ ಅಲ್ಲಿ.
ಹ್ಮ್.
ಆದ್ರೆ ಇಲ್ಲಿ ಹಾಗೆ ಬರ್ಲಿಲ್ಲ. ಇದು ರಾಜರಾಣಿಯರ ಕತೆ, ಅಲ್ಲಿ ಕೊಲ್ಲುದು ಬಡಿಯುವುದು ಸಾಮಾನ್ಯವಾದ ವಿಚಾರ, ಅದರಲ್ಲಿ ನ್ಯಾಯ ನೀತಿ ಇಲ್ಲ.
ಹ್ಮ್.
ಅದರಲ್ಲೂ ಒಂದು ನ್ಯಾಯವನ್ನ ತೋರಿಸಿದ್ದಾನೆ ಕುಲಶೇಖರ. ಒಳ್ಳೆ ಅರಸಲ್ಲ, ಅವನನ್ನ ಘನತೆಯಿಂದ ತೋರಿಸ್ಲಿಲ್ಲ ಕೂಡ. ಕುಲಶೇಖರನಿಗೆ ಬಂಗಾರ ಬಂಗಾರ ಅಂತ ಹೇಳಿದ್ದಾರೆ. ಬಂಗಾರ ಅರಸರಲ್ಲಿ ಕೆಲವರಿಗೆ ಇಂತಹ ಕಳಂಕ ಇದೆ.
ಹ್ಮ್.
ಈಗ ನಮಗೆ ಸಿಕ್ಕಿದಂತಹ ಈಗ ಪುತ್ತೂರಿನ ಬಂಗಾರಸನು ಬಹಳ ವಿಷಯ ಲೋಲುಪತೆಯಿಂದ ಇದ್ದ. ಅವನು ಕಂಬಳವನ್ನು ವೀಕ್ಷಿಸುವ ಸಮಯದಲ್ಲಿ ದಂಡನಾಯಕ ಮತ್ತೆ ಉಳ್ಳಾಲ್ತಿ ಬಂದು ಆಕ್ರಮಿಸಿದ್ದು ಅಂತ ಹೇಳ್ತಾರೆ. ಕಾರಣ ಏನಂತಂದ್ರೆ ಅವನ ಅಧರ್ಮದ ನಡವಳಿಕೆಯೇ ಕಾರಣ ಆಗಿತ್ತು ಅಂತ. ಹಾಗೆ ಆ ಕಾಲದವರೆಲ್ಲ ಅರಸರು ಅಂದ ಮಾತ್ರಕ್ಕೆ ಎಲ್ಲರೂ ಶ್ರೇಷ್ಠರಲ್ಲ. ನಮಗೆ ಅರಸರು ಅಂದಾಗ ಮೈಸೂರು ಅರಸರು ನಮ್ಮನ್ನ ಬಹಳ ಉದ್ಧಾರ ಮಾಡಿದವರು ಇದೇ ಕಾಣಿಸ್ತದೆ. ಹಾಗಂತ ಅರಸರಿಗೆ ಬಹಳ ಕಳಂಕ ಇದ್ದಂತ ಅರಸರು ಕೂಡ ಇತ್ತು ಇದರಲ್ಲಿ. ಕೆಲವು ನಮಗೆ ಜನಪದ ಕಥೆಯಲ್ಲೆಲ್ಲ ಕೆಲವರ ಒಂದು ಕೆಲವು ವಂಶದ ಬಗ್ಗೆ ಯಾವುದೇ ಕಳಂಕ ಇಲ್ಲ. ಉದಾಹರಣೆಗೆ ವೇಣೂರ ಅರಸರ ಬಗ್ಗೆ ಜನಪದ ಕಥಾನಕ ಸಿಗ್ತದೆ, ಬಹಳ ಒಳ್ಳೆಯ ಅಭಿಪ್ರಾಯ ಇದೆ ಅದರಲ್ಲಿ. ಹಾಗೆ ಕೆಟ್ಟ ಅಭಿಪ್ರಾಯ ಇರುವಂತ ಅರಸರು ಕೂಡ ನಮ್ಮಲ್ಲಿದ್ರು. ಅರಸರು ಎಷ್ಟು ದುಷ್ಟರಾದ್ರೆ ಹೇಗಿರ್ತದೆ ಹೇಳೋದಕ್ಕೆ ನೋಡಿ, ಎಷ್ಟು ವಾದ್ಯಘೋಷ ಸಂಗೀತ ಕಚೇರಿ ಆಗ್ತಾ ಇರುವಾಗ್ಲೂ ಅವರು ಕೊಲ್ಲಬಲ್ಲರು, ಅದಕ್ಕೆ ಯಾವುದೇ ತಲೆ ಕೆಡಿಸ್ಕೊಳ್ಳದೆ ಬಂದು ಪುನಃ ಎಂಜಾಯ್ ಮಾಡಬಲ್ಲರು ಅಂತ. ಅಷ್ಟು ಕ್ರೌರ್ಯ ಕೂಡ ನಮ್ಮಲ್ಲಿ ಇತ್ತು, ಅದನ್ನು ನಾವು ಒಪ್ಪಿಕೊಳ್ಬೇಕಾಗುತ್ತೆ. ಅದನ್ನು ತೋರಿಸಿದ್ದಾರೆ ಅವರು. ಇನ್ನು ಭಾಷೆಯ ಬಳಕೆ, ಅರಸರ ಭಾಷೆ ಮತ್ತೆ ಕಾಡು ಜನರ ಭಾಷೆ ಒಂದೇ ಆಯ್ತು, ಬೇರೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಇವರದು ಶಿಷ್ಟ ಭಾಷೆ, ಅವರದು ಸಹಜ ಭಾಷೆಯಾಗಿ ತರಬಹುದಿತ್ತು. ಬಹುಶಃ ಮುಂದೆ ತಂದಾರೆ. ಮುಂದೆ ಈಗ ಅದು ಮುಗಿಲಿಲ್ಲ, ಯಾಕೆಂದ್ರೆ ಅಲ್ಲಿ ಮಾಯಾದ ಕತೆ ಪುನಃ ಕಂಟಿನ್ಯೂ ಆಗ್ತದೆ ಕಥೆಯನ್ನ, ಅಲ್ಲಿ ಮುಗಿಲಿಲ್ಲ, ಇನ್ನೊಂದು ಕತೆ ಇದೆ ಅಂತ ಹೇಳ್ತಾರಲ್ಲ, ಬಹುಶಃ ಅದಲ್ಲಿ ತರ್ಬೋದು ಅಂತ ಅನ್ನಿಸ್ತದೆ. ಯಾಕೆಂದ್ರೆ 100% ಪರ್ಫೆಕ್ಟ್ ಯಾರಿಗೂ ಇರ್ಲಿಕ್ಕಾಗುದಿಲ್ಲ ಅಲ್ವಾ? ಈಗ ರಾಜರ ಭಾಷೆಯು ಈ ಕಡೆ ಕಾಂತಾರ ಜನರ ಭಾಷೆಯು ಒಂದೇ ಆಯ್ತು. ಸೊ ಬಹುಶಃ ಸ್ವಲ್ಪ ಶಿಷ್ಟತೆ ತರ್ಬೋದಿತ್ತ ಅಂತ. ಈಗ ನಾಟಕದಲ್ಲಿ ಕೂಡ ಈಗ ಕಾಳಿದಾಸ ನಾಟಕವನ್ನು ಬರೀತಾನೆ, ಶಕುಂತಲೆ ಮೊದಲಾದವರು ಮಾತನಾಡುವುದೇ ಬೇರೆ ಭಾಷೆ, ದುಷ್ಯಂತ ಮಾತನಾಡದೆ ಶಿಷ್ಟ ಸಂಸ್ಕೃತ, ಉಳಿದವರು ಮಾಡುದು ಅದು ಯಾವುದು ಪಾಲಿಯ ಯಾವುದಾದರ ಸಂಸ್ಕೃತ ಇನ್ನೊಂದು ರೂಪವನ್ನು ಮಾತಾಡ್ತಾರೆ. ಬಹುಶಃ ಹಾಗೆ ತಂದಿದ್ರೆ ಸ್ವಲ್ಪ ಅರಸೊತ್ತಿಗೆ ಹೆಚ್ಚು ವೆಯ್ಟೇಜ್ ಬರ್ತಿತ್ತ ಏನೋ, ದುಷ್ಟರೇ ಆಗಿದ್ರು ಕೂಡ ವೆಯ್ಟೇಜ್ ಇರ್ತಿತ್ತ ಏನೋ ಅಂತ ನಂಗೆ ಅನಿಸ್ತದೆ. ಬಟ್ ಒಬ್ಬ ಸಾಮಾನ್ಯ ಪ್ರೇಕ್ಷಕಿಯಾಗಿ ನಾನು ಅಧ್ಯಯನವೇ ಮಾಡಲಿಲ್ಲ ಅಂತ ಅಂದ್ಕೊಂಡು ಬರುದಾರೆ, ನಾನು ಸಿನಿಮಾಕ್ಕೆ ಕೂಡುವಾಗ ಹಾಗೆ ನೋಡುದು, ನನ್ನ ಅಧ್ಯಯನದ ಎಲ್ಲ ವಿಚಾರವನ್ನು ಮರೆತು ನಾನು ಎಂಜಾಯ್ ಮಾಡ್ತೇನೆ. ನೋಡಿದರೆ ಬಹಳ ಎಂಜಾಯ್ ಮಾಡುವಂಥ ಸಿನಿಮಾ ಒಂದು ಕನ್ನಡಕ್ಕೆ ಬೇಕಿತ್ತು. ಬರೀ ಹೊಡಿ ಕಡಿ ಎಲ್ಲ ನೋಡಿ ನೋಡಿ ನಮಗೆ ಸಾಕಾಗಿದೆ. ಕೊನೆಗೆ ಎಷ್ಟೊಂದು ಸಿನಿಮಾಕ್ಕೆ ಹೋಗುದನ್ನೇ ಬಿಟ್ಟು ಬಿಡುವ ಪರಿಸ್ಥಿತಿ ಬಂತು ನಾವೆಲ್ಲ. ಅದರಲ್ಲಿ ಏನಾಯ್ತು, ಒಳ್ಳೆ ಸಿನಿಮಾಗಳು ಕೂಡ ಮೂಲೆ ಗುಂಪಾಯಿತು. 17-8 ನೋಡಬೇಕಾದ ಸಿನಿಮಾ ಆಗಿತ್ತು, ಖಾದಿ ಚೆನ್ನಾಗಿತ್ತು. ನಾವು ನಾನೆಲ್ಲರೂ ಅದನ್ನು ಹೋಗಿ ನೋಡಿದ್ದಲ್ಲ, ಯೂಟ್ಯೂಬಲ್ಲ OTT ಅಂತೆಲ್ಲ ಬಂದಾಗ ನಾನು ನೋಡಿದಂಥದ್ದು ಅಂತ ಅನೇಕ ನನಗೆ ಅನಿಸ್ತು. ಅದು ಏನಾಯ್ತಂದ್ರೆ ಈ ರೀತಿಯ ಕಡಿಬಡಿ ಸಿನಿಮಾ ನೋಡಿ ನೋಡಿ ಜನರಿಗೆ ಆಸಕ್ತಿಯೇ ಹೊರಟೋಯ್ತು. ಹಾಗಲ್ಲ, ಒಂದು ಹೊಸ ಹೆಜ್ಜೆ ಆಗಿದೆ ಈ ಸಿನಿಮಾ ಕ್ಷೇತ್ರದಲ್ಲಿ. ಈ ಕಡೆ ತುಳು ಸಂಸ್ಕೃತಿ, ಅರಸೊತ್ತಿಗೆ ವೈಭವವನ್ನು ಕೂಡ ತೋರಿಸಿದ್ದಾರೆ, ಚೆನ್ನಾಗಿ ಆಯ್ತು.
Thank you.
Digital ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.